ಈಗ ನಾವು ಅವಾಗ ಪಾರ್ಟ್ ಮಾಡ್ತಿರ್ಬೇಕಾದ್ರೆ ಡೈರೆಕ್ಟರ್ನ ಕಾಂಟ್ಯಾಕ್ಟ್ ಮಾಡ್ತಿರ್ಲಿಲ್ಲ. ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾನಲ್ಲ ಅವನಿಗೆ ಪಾರ್ಟ್ ಮಾಡಿ, ಯಾಕೆಂದರೆ ಅವನಿಗೆ ಗೊತ್ತು ಸಣ್ಣ ಸಣ್ಣ ಪಾತ್ರಗಳು ಯಾವುದಿದೆ ಅಂತೇಳಿ. ಸಿನಿಮಾ ಇಡ್ಲಿ ವಡೆ ಎಲ್ಲೋ ನಮಗೆ ಅಂಟ್ಕೊಳ್ತಾ ಇದೆ ಅಂಥೇಳಿ ನನಗೆ ಅನ್ನಿಸ್ತು, ಹೋದೆ. ನೀವು ಉಪೇಂದ್ರನ ಮೊದಲು ನೀವು ನೋಡಿದರೆ ಇವನು ಉಪೇಂದ್ರನ ಅಂತ ನಿಮ್ಗೆ ಅನಿಸ್ಬಿಡ್ತಿತ್ತು. ಒಂದು ಕನ್ನಡಕ, ಒಂದು ಇಷ್ಟೇ ಕನ್ನಡಕ, ಹಲ್ಲ ಎಲ್ಲ ಆ ಕ್ಲಿಪ್ ಹಾಕ್ಕೊಂಡಿರೋದು, ಕೂದಲಂಗೆಲ್ಲ ಬಿಟ್ಕೊಂಡಿರೋದು, ಒಂದು ಜುಬ್ಬ ಹಾಕ್ಕೊಂಡು ಒಂದು ಪ್ಯಾಂಟ್ ಹಾಕ್ಕೊಂಡು ಚೀಲ ತಗಲಾಕೊಂಡು ಬರೋನು. ಕೊನೆಗೆ ಡಿಸೈಡ್ ಮಾಡಿಬಿಟ್ಟೆ, ಸಿನಿಮಾ ಬೇಡ, ಇನ್ನು ಸಿನಿಮಾ ಸಹವಾಸಕ್ಕೆ ಹೋಗೋದು ಬೇಡ, ಬ್ಯಾಂಕ್ನಲ್ಲಿ ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗಿ ಯಾವ್ದಾರ ಒಂದು ಬ್ರ್ಯಾಂಚಿಗೆ ಮ್ಯಾನೇಜರ್ ಆಗಿಬಿಡೋಣ ಅನ್ನೋ ಮಟ್ಟಿಗೆ ಬಂತು. ಸರಿ, ಈ ಮಧ್ಯದಲ್ಲಿ ನಮ್ಮ ತಂದೆ ತೀರ್ಕೊಂಡಾಗ ಇಲ್ಲಿದ್ದರೆ ಸರಿಯಾಗಲ್ಲ, ಏನಾದ್ರು ಸಾಧನೆ ಮಾಡಬೇಕು ಅಂದರೆ ನಾನು ಬೆಂಗಳೂರಿಗೆ ಹೋಗಬೇಕು ಅಂದ್ಬಿಟ್ಟು ನಾನೇ ಮಾಡಿದೆ. ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಎಂಬತ್ತ್ಮೂರರಲ್ಲಿ ಈ ಟ್ರಾನ್ಸ್ಫರ್ ತೊಗೊಂಡೆ. ಎಲ್ಲಿಗೆ? Vijaya bank J C road ಅಂತಿದೆಯಲ್ಲ, ಆ ಬ್ರಾಂಚಿಗೆ ಬಂದೆ ನಾನು. ಈ ಬೆಂಗಳೂರಿಗೆ ಬಂದ ಮೇಲೆ ಜಗ್ಗೇಶ್ ಅವರ ಪರಿಚಯ ಆಯಿತು. ಆಗ ಜಗ್ಗೇಶ್ ಅವರು, ನಾನು ಎಲ್ಲರೂ ಹುಡುಗಾಟದಲ್ಲಿದ್ವಿ. ಪಾತ್ರಗಳು ಬೇಕು, ಸಿನಿಮಾದಲ್ಲಿ ಪಾಠ ಮಾಡಬೇಕು. ಅವರು ನನ್ನಾಗೆ ಪಾಠ ಮಾಡ್ತಾಯಿದ್ರು.
ಅವಕಾಶ.
ಒಂದೊಂದು ಸೀನು ಎರಡೆರಡು ಸೀನು ಎಲ್ಲ ಮಾಡ್ತಾಯಿದ್ರು ಜಗ್ಗೇಶು. ಹೋಟೆಲ್ ಹೈಲ್ಯಾಂಡ್ ಗೊತ್ತಿತ್ತು ಮೊದಲು ನಿಮಗೆ, ಹೋಟೆಲ್ ಹೈಲ್ಯಾಂಡ್ ಇತ್ತು, ಅಲ್ಲಿ ಎಲ್ಲ ಸೇರ್ಕೋತಾ ಇದ್ವಿ ನಾವು. ನಾನು, ಜಗ್ಗೇಶು, ಅವನ ಕಿಲ್ಲರ್ ವೆಂಕಟೇಶ್ ಅಂತೆ ಕೆಲವು ನಾಲ್ಕೈದು ಜನ, ಪ್ರಕಾಶ್ ರೈ, ಇವರೆಲ್ಲ ಆವಾಗ ಒಟ್ಟು ಟ್ರೂಪ್ ಅದು. ಆವಾಗ ಬೆಳಿಗ್ಗೆ ಏಳು ಗಂಟೆಗೆ ಮನೆಗೆ ಎದ್ದು ಬಿಟ್ಬಿಡ್ತಿದ್ದೆ. ಏಳು ಗಂಟೆಗೆ ಮನೆ ಬಿಟ್ಟು ಹತ್ತು ಗಂಟೆವರೆಗೂ ಹೋಟೆಲ್ಗಳ ಸುತ್ತಾಟ. ಯಾವ್ಯಾವ ಹೋಟೆಲ್, ಯಾವ್ಯಾವ ಡೈರೆಕ್ಟ್ರ್ ಇದ್ದಾರೆ, ಯಾರು ಅಸಿಸ್ಟೆಂಟ್ ಡೈರೆಕ್ಟ್ರ್ ಇದ್ದಾರೆ, ಯಾವ ಪ್ರೊಡ್ಯೂಸರ್ ಇದ್ದಾರೆ, ಯಾವ ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಶೂಟಿಂಗು ಅನ್ನೋದನ್ನು ಕಲೆಕ್ಟ್ ಮಾಡ್ಕೊಂಡು ಬ್ಯಾಂಕಿಗೆ ಹೋಗೋದು. ಬ್ಯಾಂಕಿಂದ ಐದು ಗಂಟೆ ಬರೋದು. ಐದು ಗಂಟೆ ಬಂದು ಮತ್ತೆ ಇಲ್ಲಿ ಹೋಟೆಲ್ ಹೈಲ್ಯಾಂಡು, ಅಷ್ಟೊತ್ತಿಗೆ ಶೂಟಿಂಗ್ ಮುಗಿಸಿ ಬಂದಿರ್ತಾರಲ್ಲ, ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡೋದು. ಈ ಕೆಲಸ ನಾವೆಲ್ಲ ಮಾ ನಾನು ಜಗ್ಗೇಶು ಎಲ್ಲ ಮಾಡ್ತಿದ್ವಿ. ಬೆಂಗಳೂರಿಗೆ ಬಂದೆ, ನಾನು ಮೋಟ್ರ್ ಬೈಕ್ ತೊಗೊಂಡಿದ್ದೆ, ಜಾವಾ. ಜಗ್ಗೇಶ್ ಹತ್ರನೂ ಜಾವಾ ಇತ್ತು. ಇಬ್ಬರು ನಾವು ಹೋಟೆಲ್ ಹೈಲ್ಯಾಂಡಿಗೆ ಹೋದ್ರೆ ಮಾಡ್ತಿದ್ವಿ. ಜಗ್ಗೇಶು ಮೊದಲು ಹೋಗ್ತಾಯಿದ್ರು ರೂಮಿಗೆ, ರೂಮಿಗೆ ಹೋಗಿ ಮಾತಾಡ್ಕೊಂಬರೋರು ಡೈರೆಕ್ಟ್ರ್ ಹತ್ರ, ಪ್ರೆಸಿಡೆಂಟ್ ಹತ್ರ. ಬಂದ ಮೇಲೆ ನನ್ನನ್ನು ಕಳಿಸೋರು, ಏ ಇಂಥ ರೂಮ್ನಲ್ಲಿ ಡೈರೆಕ್ಟ್ರ್ ಇದ್ದಾರೆ, ನೀನು ಮಾತಾಡು, ಒಂದು ಪಿಕ್ಚರ್ ಮಾಡ್ತಾಯಿದ್ದಾರೆ ಅವರು, ಹೋಗಿ ಮಾತಾಡು ಅಂದರು. ಈ ರೀತಿ ನಾವು ಹುಡುಗಾಟದಲ್ಲಿ ನಡೆಸ್ತಾ ಇದ್ವಿ. ಈಗ ನಾವು ಅವಾಗ ಪಾರ್ಟ್ ಮಾಡ್ತಿರ್ಬೇಕಾದ್ರೆ ಡೈರೆಕ್ಟರ್ನ ಕಾಂಟ್ಯಾಕ್ಟ್ ಮಾಡ್ತಿರ್ಲಿಲ್ಲ. ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾನಲ್ಲ ಅವನಿಗೆ ಪಾರ್ಟ್ ಮಾಡಿ, ಯಾಕೆಂದರೆ ಅವನಿಗೆ ಗೊತ್ತು ಸಣ್ಣ ಸಣ್ಣ ಪಾತ್ರಗಳು ಯಾವುದಿದೆ ಅಂತೇಳಿ. ಡೈರೆಕ್ಟ್ರ್ ದೊಡ್ಡ ಪಾತ್ರಗಳನ್ನೆಲ್ಲ ನೋಡ್ಕೊಂಬರ್ತಾಯಿದ್ರು, ಈ ಸಣ್ಣ ಸಣ್ಣ ಪಾತ್ರಗಳನ್ನೆಲ್ಲ ಅಸೋಸಿಯೇಟ್ ಡೈರೆಕ್ಟರ್ ಬಿಟ್ಬಿಡೋರು. ನಾವು ಅಸೋಸಿಯೇಟ್ ಡೈರೆಕ್ಟರ್ ಇಟ್ಕೊಳ್ಳೋದು.
ಎಲ್ಲೇ ಎಲ್ಲೇ ಶೂಟಿಂಗ್ ನಡೀತಾ ಇದ್ರು ಅಲ್ಲಿಗೆ ಹೋಗೋದು, ನಿಂತ್ಕೊಳ್ಳೋದು. ಅಲ್ಲೇ ಅಸಿಸ್ಟೆಂಟ್ ಡೈರೆಕ್ಟರ್ ಯಾರಾದ್ರು ಅವನಿಗೆ ಅಣ್ಣ ಹೇಳೋಣ ಅಂತ ಹೇಳೋಣ, ಯಾವುದೋ ಪಾತ್ರ ಇದ್ದರೆ ಹೇಳೋಣ ಅನ್ನೋದು. ಅವ್ರು ಹೇಳೋದು, ಆಯ್ತಯ್ಯ ನೀನು ನಾಳೆ ಬಂದು ನೋಡೋದು, ನಾಳೆ ಬೆಳಿಗ್ಗೆ ಏಳು ಗಂಟೆಗೆ ಮೋತಿ ಮಾಲಿಗೆ ಹೋಗಿ ಕಾಯ್ಕೊಂಡು ನಿಂತಿರೋದು. ಅವ್ನು ಬರ್ತಾನೆ, ಅವ್ನು ಬಂದ ಏ ಆ ಸಿನಿಮಾ ಶೂಟಿಂಗ್ ಇವತ್ತು ಮಾಡಲ್ಲ, ನಾಳೆ ಮಾಡ್ತೀವಿ, ನಾಳೆ ಬಂದು ನೋಡು ಅನ್ನೋರು. ಈ ರೀತಿ ಅಯ್ಯೋ ಭಾಳ ಎಷ್ಟು ಕಷ್ಟಪಟ್ಬಿಟ್ವಿ ಅಂದರೆ, ಈ ಈಗ ಅದ ಈ ಆಗ್ತಾ ಇದ್ದಾಗ ಭಾರ್ಗವ ಇದಾರಲ್ಲ, ಭಾರ್ಗವರು, ಸೋಮಶೇಖರು, ವಿಜಯ ರೆಡ್ಡಿ, ಎಲ್ಲ ಪಿಕ್ಚರಲ್ಲಿ ಎಲ್ಲ ಡೈರೆಕ್ಟರ್ ಹತ್ರ ಮಾಡಿದ್ದೀನಿ ಸರ್, ಎಲ್ಲ ಡೈರೆಕ್ಟರ್ ಹತ್ರ ಮಾಡಿದ್ದೀನಿ.
ಹ್ಞೂ.
ಅದು ಏನು ಒಂದೊಂದು ಸೀನ್ ಎರಡು ಸೀನು ಎಲ್ಲ ಡೈರೆಕ್ಟರ್ ಪರಿಚಯರು ಚೆನ್ನಾಗಿ ಮಾಡ್ತಾಯಿದ್ದೆ ನಾನು ಅವಾಗ. ಈ ನಾಟಕದ ಕಂಪ್ನಿ ಅನುಭವ ಇತ್ತಲ್ಲ ನಮಗೆ, ಅನುಭವ ಇದ್ದ ಡೈಲಾಗ್ ಡೆಲಿವರಿನ ಭಾಳ ಚೆನ್ನಾಗಿ ಮಾಡ್ತಾಯಿದ್ದೆ. ಆವಾಗ ಕ ಕೆಲವು ಏನಾಗುತ್ತೆ, ಡೈರೆಕ್ಟರ್ ಕರೆದು ಬಿಡೋರು, ಏ ಜನಾರ್ದನ್ ಹೇಳ ಅಂಥೇಳಿ. ಹೀಗೆ ಭಾರ್ಗವ್ ಅವ್ರ ಕಂಪ್ನಿ, ಸೋಮಶೇಖರ್ ರೆಡ್ಡಿ, ವಿಜಯ ರೆಡ್ಡಿ, ಆಗಿನ ಏನು ಡೈರೆಕ್ಟರ್ ಇದ್ದರು, ರೇಣುಕಾ ಶರ್ಮಾ, ಜೋ ಸೈಮನ್ನು, ಆಮೇಲೆ ನಮ್ಮ ಇವರು K V Raju, Nanjundaswamy, ನಂಜುಂಡೇಗೌಡರು, ಸಾಂಗ್ಲಿಯಾನ ಎಲ್ಲ ಮಾಡಿದ್ರಲ್ಲ, ಅವಾಗೆಲ್ಲ ಎಲ್ಲ ಡೈರೆಕ್ಟರ್ ಪರಿಚಯನೇ ಇತ್ತು.
K V Raju, Nanjundaswamy Nanjundaswamy. ಹ್ಞೂ.
ಹೀಗಿದ್ದಾಗ ಏನಾಯಿತು, ನನಗೂ ಜಗ್ಗೇಶ್ಗೂ ಭಾಳ ಬೇಜಾರಾಗೋಯ್ತು. ಏನೇ ಇಷ್ಟೆಲ್ಲ ಮಾಡ್ತೀವಿ, ನಮ್ಮ ಯೋಗ್ಯತೆಗೊಂದು ತಕ್ಕಂತೆ ಒಂದು ಸಿಗ್ತಾ ಇಲ್ವಲ್ಲ ಕ್ಯಾರೆಕ್ಟ್ರು ಅಂತ ಇಬ್ಬರಿಗೂ ಬೇಜಾರು. ಏನು ಮಾಡೋದು, ನಾನು ಬ್ಯಾಂಕ್ನಲ್ಲಿ ಭಾಳ ತೊಂದರೆ ಆಗೋ, ಇಲ್ಲಿ ಬೆಂಗಳೂರಲ್ಲಿ ಗೊತ್ತಲ್ಲ ಬ್ಯಾಂಕ್ನಲ್ಲಿ ತೊಂದರೆ ಆಗೋ, ನೋಟಿಸ್ ಕೊಡೋಕೆ ಶುರು ಮಾಡಿದ್ರು, ಕೆಲಸದಿಂದ ತೆಗೆದು ಹಾಕ್ಬಿಡ್ತೀವಿ ನಿಮ್ಮನ್ನು ಅಂಥೇಳಿ. ಕೆ ಜೀವನಕ್ಕೆ ಆಧಾರ ಇದ್ದಿದ್ದೇ ಅದು. ಆ ಬ್ಯಾಂಕಲ್ಲಿ ಇದ್ದೀನಿ ಅಂತಲೇ ಎಲ್ಲೆಲ್ಲ ಸಾಲ ಕೊಡೋರು ನಮಗೆ. ಸರಿ, ಬೇಜಾರಾಗೋಯ್ತು. ಏನು ಅಷ್ಟೊತ್ತಿಗೆ ಮಕ್ಕಳು ಬೆಳೆದರು, ಹೆಣ್ಮಕ್ಳು ಬೆಳೆದ್ರು. ಆಮೇಲೆ ಜೀವನಕ್ಕೆ ಭಾಳ ತುಂಬ ಕಷ್ಟ ಆಗೋಯ್ತು ನನಗೆ. ಬೆಂಗಳೂರಲ್ಲಿ ಜೀವನ ಮಾಡ್ಬೇಕಂದ್ರೆ ಆಯಿತು, ಈ ಕಡೆ ಸಾಲ ಜಾಸ್ತಿ ಆಗೋಯ್ತು ಫೈನಾನ್ಸ್ಗಳಲ್ಲಿ. ಹೇಗೆ ಆಯಿತು ಅಂದರೆ, ಈ ನಿಮ್ಮ ಹತ್ರ ದುಡ್ಡು ತೊಗೊಳ್ಳೋದು, ನಿಮ್ಮನ್ನು ತೀರ್ಸೋಕೆ ಇನ್ನೊಬ್ಬರ ದುಡ್ಡು ತೊಗೊಳ್ಳೋದು,
ಅವ್ರು ತೀರ್ಸಕ್ಕೆ ಇನ್ನೊಬ್ರ ಹತ್ರ.
ಇವ್ರ ದುಡ್ಡು ತೀರ್ಸೋಕ್ಕೆ ಇನ್ನೊಬ್ಬರ ತೊಗೊಳ್ಳೋದು, ಈ ರೀತಿಯಲ್ಲಿ ನಮ್ಗೆ ಆಗ್ಬಿಟ್ಟು ಹಣದ ಭಾಳ ತೊಂದರೆ ಆಗೋಯ್ತು. ಭಾಳ ತೊಂದರೆ ಅಂದರೆ ಭಾಳ, ಏನು ಮಾಡೋದು ಅಂತೇಳಿ ಕೊನೆಗೆ ಡಿಸೈಡ್ ಮಾಡಿಬಿಟ್ಟೆ, ಸಿನಿಮಾ ಬೇಡ, ಇನ್ನು ಸಿನಿಮಾ ಸಹವಾಸಕ್ಕೆ ಹೋಗೋದು ಬೇಡ, ಬ್ಯಾಂಕ್ನಲ್ಲಿ ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗಿ ಯಾವ್ದಾರ ಒಂದು ಬ್ರ್ಯಾಂಚಿಗೆ ಮ್ಯಾನೇಜರ್ ಆಗಿಬಿಡೋಣ ಅನ್ನೋ ಮಟ್ಟಿಗೆ ಬಂತು. ಈ ಮಧ್ಯದಲ್ಲಿ ಬ್ಯಾಂಕ್ನಲ್ಲಿ ನನ್ನ ಗೈರು ಹಾಜರಿ ನೋಡ್ಬಿಟ್ಟು ನನ್ನನ್ನು ಪ್ರಮೋಷನ್ ಕೊಟ್ಟು ಸ ಟ್ರಾನ್ಸ್ಫರ್ ಮಾಡಿಬಿಟ್ರು. ಎಲ್ಲಿಗೆ? ಗೋಣಿಕೊಪ್ಪ.
ಓಹೋ, ಮಡಿಕೇರಿ.
ಹಾಂ, ಇವನು ಕಾಟ ಜಾಸ್ತಿ ಆಯಿತು ಅಂದ್ಬಿಟ್ಟು ಗೋಣಿಕೊಪ್ಪ ಹೋಗೋಣ. ಗೋಣಿಕೊಪ್ಪಗೆ ಹೋದ್ರೆ ಆಗುತ್ತಾ ನಮಗೆ? ಆಮೇಲೆ ಏನು ಮಾಡೋದು ಅಂತೇಳಿ ನಮ್ಮ ಯೂನಿಯನ್ ಲೀಡ್ರ್ ಇದ್ದಾರೆ ವಿಶ್ವನಾಥ್ ನಾಯ್ಕ್ ಅಂತ, ನಮಗ ಮುದ್ದ ಮತ್ತು ಮುದ್ದನ್ ಶೆಟ್ಟರು ಅಂತ ಇಬ್ಬರು ಸೆಕ್ರೆಟರಿ ಪ್ರೆಸಿಡೆಂಟು, ಅವ್ರನ್ನ ಹಿಡ್ಕೊಂಡೆ. ಅವ್ರಿಗೂ ಅವಾಗ ಈ ಸಿನಿಮಾದಲ್ಲಿ ಮಾಡ್ತಾಯಿದ್ದು ಅವ್ರಿಗೆ ಗೊತ್ತು.
ವಿಜಯ ಬ್ಯಾಂಕ್ನಲ್ಲಿ ಎಲ್ಲರಿಗೂ ಗೊತ್ತಾಗಿತ್ತು ನಾನು ಸಿನಿಮಾದಲ್ಲಿ ಮಾಡ್ತಾಯಿದ್ದೀನಿ ಅಂತ. ಆದರೆ ಏನು ಮಾಡೋದು, ಎಲ್ರಿಗೂ ಒಂದೇ ರೂಲ್ಸ್ ಅಲ್ವಾ? ಸಿನಿಮಾ ಮಾಡ್ತಾಯಿದ್ದೀನಿ ಅಂದರೆ ನನಗೇನು ಬೇರೆ ರೀತಿಯ ಕನ್ಸೆಷನ್ ಏನಿಲ್ಲ. ಸರಿ, ವಿಶ್ವನಾಥ್ ನಾಯಕ್ ಅವರು ಹೇಳಿದೆ, ಸರ್ ಹಿಂಗೇನೋ ಆಗ್ತಾಯಿದೆ ಸರ್, ಏನೋ ಸಿನಿಮಾದಲ್ಲಿ ಬ ಮದಗ್ತಾ ಇದ್ದೀನಿ, ಏನಾದ್ರು ಅವು ಆಗ್ಬೋದೇನೋ ಅಂತ ಪ್ರಯತ್ನ ಪಡ್ತಾಯಿದ್ದೀನಿ, ಟ್ರಾನ್ಸ್ಫರ್ ಮಾಡಿಬಿಟ್ರೆ ಹೆಂಗೆ ಸರ್ ಆಗುತ್ತೆ ಅಂದರೆ. ಸರಿ, ಏನು ಮಾಡಿದ್ರು ಅವರು ಕೈ ಹಿಡ್ಕೊಂಡು ಕೊನೆಗೆ ಸ್ಪೆಷಲ್ ಅಸಿಸ್ಟೆಂಟ್ ಅಂತ ಪೋಸ್ಟ್ ಮಾಡಿಬಿಟ್ಟು ಕನಕಪುರಕ್ಕೆ ಟ್ರಾನ್ಸ್ಫರ್ ಮಾಡಿಬಿಟ್ರು.
ಓಹೋ ಹೋ.
ಅಯ್ಯೋ, ಕನಕಪುರಕ್ಕೆ ಹೆಂಗು ಅಂದರೆ ಬೆಳಗ್ಗೆ ಎಂಟು ಗಂಟೆಗೆ ಬಸ್ ಆವಾಗ. ಆ ಬಸ್ ಬಿಟ್ಟರೆ ಬೇರೆ ಇಲ್ಲ ಕನಕಪುರಕ್ಕೆ ಬಸ್ಸು. ಎಂಟು ಗಂಟೆಗೆ ಬಸ್ಸು. ಆ ಎಂಟು ಗಂಟೆಗೆ ಬ ಬೆಳಗ್ಗೆ ಎದ್ದು ಇಲ್ಲಿಂದ ಹೋಗಿ ಎಂಟು ಗಂಟೆಗೆ ಬಸ್ ಹಿಡಿದು ಕನಕಪುರಕ್ಕೆ ಹೋಗಿ, ಕನಕಪುರದಿಂದ ಮತ್ತೆ ಐದು ಗಂಟೆಗೆ ಬಿಟ್ಟು ಮತ್ತೆ ಬರೋಷ್ಟೊತ್ತಿಗೆ ಏಳುವರೆ ಎಂಟು ಗಂಟೆ ಆಗ್ಬಿಡೋದು. ಆವಾಗ ನನಗೆ ಸ್ವಲ್ಪ ಇದು ಹುಡುಕಾಟಕ್ಕೆ ತೊಂದರೆ ಆಗ್ಬಿಡೋದು. ಆದರೂ ಸಹ ಎಂಟು ಗಂಟೆಗೆ ಬಂದಾಗ ಇಳಿದು ಮೋತಿ ಮಾಲ್ ಒಂದು ರೌಂಡು, ಹೋಟೆಲ್ ಹೈಲ್ಯಾಂಡ್ ಒಂದು ರೌಂಡ್ ನೋಡ್ಕೊಂಡು ಬರ್ತಾಯಿದ್ದೆ. ಅಲ್ಲಿ ಬಂದಾಗ ಏನಾದ್ರು ಪಾತ್ರ ಸಿಕ್ತು ಅಂದರೆ ಅಲ್ಲಿ ಗೈರು ಹಾಜರಿ, ಎಲ್ಲಿ ಕನಕಪುರದಲ್ಲಿ. ಅಲ್ಲಿ ಸ್ಪೆಷಲ್ ಅಸಿಸ್ಟೆಂಟ್ ಅಂತ ಸ್ವಲ್ಪ ಜವಾಬ್ದಾರಿ ಜಾಸ್ತಿ. ಯಾವಾಗ ಸಿನಿಮಾ ಚ ಇಲ್ಲಿ ಈ ರಾತ್ರಿ ಬಂದ ತಕ್ಷಣ ಅವಾಗೆಲ್ಲ ಇದಿರಲಿಲ್ಲ, ಮೊಬೈಲು ಎಲ್ಲ ಇಲ್ಲ, ಫೋನು ಫೋನ್ ಎಲ್ಲಿತ್ತು? ಯಾವುದಾದ್ರು ಅಂಗಡೀಲಿ, ಯಾವುದೋ ದೊಡ್ಡ ಮನುಷ್ಯನ ಪಕ್ಕದಲ್ಲಿ ಎಲ್ಲಿತ್ತು. ನಾನು ಮನೆ ಮಾಡಿದಾಗ ಅಲ್ಲಿಂದ ಒಂದು ಡಾಕ್ಟ್ರ್ ಶಾಪ್ ಇದೆ, ಅದು ಕ್ಲಿನಿಕ್ಕು. ಆ ಕ್ಲಿನಿಕ್ ಅಂದರೆ ಅದು ತೆಗೆದಿರುತ್ತೆ ಬ ಹಗಲೊತ್ತು. ಆ ನಂಬರ್ ಕೊಟ್ಬಿಟ್ಟಿದ್ದೆ ಪ್ರೊಡಕ್ಷನ್ ಮ್ಯಾನೇಜರಿಗೆ ನಾನು. ಮತ್ತು ಏನಾದ್ರು ಮಾತಾಡಬೇಕಂದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿ ಫೋನ್ ಮಾಡೋದು ಯಾರಿಗಾರ ಮ್ಯಾನೇಜರಿಗೆ. ಈ ರೀತಿ ಇತ್ತು. ನಾನು ಬಂದಾಗ ರಾತ್ರಿ ಹತ್ತು ಗಂಟೆಗೆ ಫೋನ್ ಬಂದುಬಿಡೋದು. ಅವ್ರೇನು ಮಾಡೋರು, ಬರೆದಿಟ್ಕೊಳ್ಳೋರು. ಬರ್ದಿಟ್ಟು ನಾನೇ ಮಾಡ್ತಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಆರು ಗಂಟೆಗೆ ಒಂದು ಸಲ ವಿಸಿಟ್ ಕೊಡ್ತಾಯಿದ್ದೆ. ಪಾಪ ಸಹಾಯ ಮಾಡ್ತಾಯಿದ್ರು. ಯಾರಾದರೂ ಫೋನ್ ಮಾಡಿದ್ರೆ ನಂಬರ್ ಬರೆದಿಟ್ಕೊತಾಯಿದ್ರು. ಸರಿ, ಆ ನಂಬರ್ ನಾನು ಫೋನ್ ಮಾಡಿದಾಗ, ಏ ಇವನಪ್ಪ ಹತ್ತು ಗಂಟೆ ಶೂಟಿಂಗು ಕಂಠೀರವ ಬಂದುಬಿಡು ಅನ್ನೋರು. ಏನು ಮಾಡೋದು ಈಗ, ಸಿನಿಮಾಗೆ ಹೋಗೋದಾ, ಬ್ಯಾಂಕಿಗೆ ಹೋಗೋದಾ? ಈ ದಾರಿ ಕೊನೆಗೆ ಸಿನಿಮಾಗೆ ಹೋಗ್ಬಿಡ್ತಿದ್ದೆ. ಅಲ್ಲೇನಾಗೋಯ್ತು, ಆ ಬ ಕನಕಪುರದಲ್ಲಿ ಆ ಮ್ಯಾನೇಜರು ಲೆಟ್ರ್ ಹಾಕ್ಬಿಟ್ರು, ಬ್ಯಾಂಕ್ ಜನಾರ್ದನ್ನಿಂದ ನಮಗೆ ಏನೂ ಪ್ರಯೋಜನ ಇಲ್ಲ, ದಯವಿಟ್ಟು ಈ ಕ್ಲರ್ಕನ್ನು, ಸ್ಪೆಷಲ್ ಅಸಿಸ್ಟೆಂಟನ್ನು ವಾಪಸ್ಸು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ, ನಮಗೆ ಬೇರೆಯವ್ರನ್ನ ಕೊಡಿ ಅಂತ ಬರೆದು ಹಾಕ್ಬಿಟ್ರು. ಥೂ, ಏನಾದ ಅಲ್ಲೂ ಹಂಗೆ ಆಗೋಯ್ತು. ಕೊನೆಗೆ ಅಲ್ಲಿಂದ ಎಲ್ಲಿ ಬಂದೆ, ಸ್ಪೆಷಲ್ ಅಸಿಸ್ಟೆಂಟ್ ಆಗಿ ಜೆ ಸಿ ರೋಡಿಗೆ ಬಂದೆ. ಮತ್ತೆ ಅವರು ಇವ್ರ ಕೈ ಕಾಲು ಹಿಡ್ಕೊಂಡಲ್ಲ, ಯೂನಿಯನ್ ಕೈ ಕಾಲು ಹಿಡ್ಕೊಂಡು ಮತ್ತೆ ಜೆ ಸಿ ರೋಡಿಗೆ ಬಂದೆ. ಸರಿ, ಅಲ್ಲಿ ಬಂದಾಗ ಆ ಮ್ಯಾನೇಜರ್ ತಲೆನೋವು ಮತ್ತೆ ಶುರುವಾಯಿತು. ಯೋ, ಯಾಕಾದರೂ ಬಂದಯ್ಯ ನೀನು ನನಗಿಲ್ಲಿ ಬ್ಯಾಂಕಿಗೆ? ಇಲ್ಲ ನೀ ಇಲ್ಲಪ್ಪ ಒಂದು ಬ್ಯಾಂಕ್ನಾಗ ಕೆಲಸ ಮಾಡು, ಇಲ್ಲ ಒಂದು ಸಿನಿಮಾದಲ್ಲಿ ಕೆಲಸ ಮಾಡು, ನಮ್ಗೆ ಬಿಟ್ಬಿಡ ಯಾವ್ದಾನ ಒಂದ್ರ ಅಂದರು. ಹೀಗಿರ್ಬೇಕಾದ್ರೆ ಒಂದು ದಿವಸ ಸಾಧಾರಣ ಮೂರು ಗಂಟೆಗೆ ಈ ಕೃಷ್ಣ ನಾಡಿಗ ಅಂತ ಒಬ್ಬ ಮ್ಯಾನೇಜರ್ ಇದ್ದಾರೆ ಸಿನಿಮಾದಲ್ಲಿ, ಅವಾಗಿದ್ದರು, ಮೊನ್ನೆ ತೀರ್ಕೊಂಡ್ರು ಪಾಪ ಅವರು. ಅವರು ಒಂದು ಸಲ ಹುಡ್ಕೊಂಬಂದ್ರು ನನ್ನ.
ಯಾವ ಇಸ್ವಿ ಇದು?
ನನಗೆ ತೊಂಬತ್ತು ತೊಂಬತ್ತೆರಡು ತೊಂಬತ್ತೊಂದರಲ್ಲಿ ನೈಂಟಿ ನೈಂಟಿ ನೈನ್ ತೊಂಬತ್ತರಲ್ಲಿ ಆವಾಗ ಹುಡ್ಕೊಂಡು ಬಂದರು.
ಹ್ಞೂ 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 ನೈಂಟೀಸ್. ಹ್ಞೂ.
ಬಂದು ನಾನು ಬ್ಯಾಂಕಲ್ಲಿ ಕೆಲಸ, ಲಂಚ್ ಟೈಮು ಹೋಗಿ ಎಲ್ಲ ಬಂದೆ. ಬಂದ ಪರಿಚಯ ಇತ್ತಲ್ಲ, ಪಾಠ ಮಾಡ್ತಾಯಿದ್ನಲ್ಲ ನಾನು. ನಿಮ್ಮನ್ನು ಕಾಶಿನಾಥ್ ಅವ್ರು ಕರೀತಾರೆ ಅಂದರು. ಕಾಶಿನಾಥರಷ್ಟೊತ್ತಿಗೆ ಉಮಾಶ್ರೀಯವರು ಕೆಲವು ನಟ ನಟಿಯರೆಲ್ಲ ಬೆಳಕಿಗೆ ಬಂದಿದ್ದರು ಅವರ ಗರಡಿಲಿ. ಕಾಶಿನಾಥ್ ಕರೀತಾ ಇದ್ದಾರೆ ಅಂದಾಗ ಎಲ್ಲೋ ಒಂದು ಕಡೆ ನನಗೆ ಆಸೆ ಹುಟ್ಟಿತು.
ಮತ್ತೆ
ಓ, ಸಿನಿಮಾ ಇಡ್ಲಿ ವಡೆ ಎಲ್ಲೋ ನಮಗೆ ಅಂಟ್ಕೊಳ್ತಾ ಇದೆ ಅಂಥೇಳಿ ನನಗೆ ಅನ್ನಿಸ್ತು. ಹೋದೆ. ಅಷ್ಟರೊಳಗೆ ಆಗಲೇ ಅವ್ರ ಜೊತೆ ಪಾಠ ಮಾಡಿದ್ದೆ ನಾನು.
ಓ ಕಾಶಿನಾಥ್.
ಒಂದೊಂದು ಸೀನ್ ಎರಡೆರಡು ಸೀನ್ ಮಾಡ್ತಿದ್ನಲ್ಲ, ಅವ್ರು ಚ ಚಪಾಲ್ ಚೆನ್ನಿಗರಾಯ ಅಂತೆ, ಇದೊಂದು ಯಾವುದೋ ಪಿಕ್ಚರ್ಗಳಲ್ಲಿ ಇದ್ವಲ್ಲ ಮಾಡ್ತಿದ್ದೆ. ಅವ್ರ ಜೊತೆ ಪಾಠ ಮಾಡ್ತಿದ್ದೆ. ಅವ್ರು ನೋಡಿದ್ರು, ಓ ನೀವೇನು ರೀ ಬನ್ನಿ ಅಂದರು. ನಾನೊಂದು ಸಿನಿಮಾ ಮಾಡಬೇಕಂತಿದ್ದೀನಿ, ಅಜಗಜ ಅಂತರ ಅಂಥೇಳಿ. ಅದರಲ್ಲೊಂದು ಕ್ಯಾರೆಕ್ಟ್ರ್ ಇದ್ದರೆ ಕಾಮಿಡಿ ಬ್ರೋಕರ್ ವಿಲನ್ನು, ಆಫು ನಾನಿರ್ತೀನಿ, ಆಫ್ ನೀವಿರ್ತೀರಾ ಅಂತ ಹೇಳಿದ್ರು. ಮಾಡಬೇಕಲ್ಲ, ಮಾಡ್ತೀನಿ ಸರ್ ಅಂತ ಹೇಳಿದೆ. ಒಪ್ಪ ಆಯಿತು, ಎಲ್ಲ ಮಾತುಕತೆ ಆಯಿತು, ಹೇಳಿ ಕಳಿಸ್ತೀನಿ ಹೋಗಿ ಅಂದರು. ಹೇಳಿ ಕಳಿಸ್ತೀನಿ ಹೋಗಿ ಅಂದಮೇಲೆ ಈ ಸಿನಿಮಾ ಲ್ಯಾಂಡಲ್ಲಿ ಅದು ಭಾಳ ವಿರಳ. ಸರಿ, ನಾನು ಅದರ ಆಸೆ ಬಿಟ್ಬಿಟ್ಟೆ. ಹದಿನೈದು ದಿವಸ ಆಯಿತು, ಏನು ಇನ್ಫಾರ್ಮೇಷನ್ ಬರಲಿಲ್ಲ. ನಾನು ಸುಮ್ಮನೆ ಆಗ್ಬಿಟ್ಟೆ. ಹದಿನಾರನೇ ದಿವಸ ಮತ್ತೆ ಕೃಷ್ಣನಾಡಿಗೆ ಬಂದರು. ಬಂದು ಕರೀತಾ ಇದ್ದಾರೆ ಕಾಶಿನಾಥ್ ಅವರು. ಓ ಏನೋ ಇದೆಪ್ಪ ಚಾನ್ಸ್ ಅಂದ್ಬಿಟ್ಟು ಹೋದೆ. ಹೋದ ತಕ್ಷಣ ಏನು ಮಾಡಿದ್ರು, ಹೇಳಿದರು, ನೋಡಿ ಈ ಸಿನಿಮಾದಲ್ಲಿ ಒಂದು ಬ್ರೋಕರ್ ಕ್ಯಾರೆಕ್ಟರ್ ಇದೆ, ಅದನ್ನು ನೀವು ಮಾಡಬೇಕು ಅಂತ ಹೇಳಿದ್ರು. ಆಯಿತು ಅಂದು. ಅವಾಗ ಏನು ಮಾಡಿದ್ರು, ಮೇಕಪ್ ಮಾಡಿದ್ರು. ಹಂಗೆ ಒಪ್ತಿರ್ಲಿಲ್ಲ ಸಾಧಾರಣವಾಗಿ ಅವರು.
ಹ್ಞೂ.
ಮೇಕಪ್ ಮಾಡಿದ್ರು, ಡ್ರೆಸ್ ಹಾಕಿದರು, ಆಮೇಲೆ ಡೈಲಾಗ್ ಕೊಟ್ಟರು, ಯಾವ ರೀತಿ ಮಾತಾಡಬೇಕು ಏನು ಅಂತ ಡೈಲಾಗ್ ಕೊಟ್ಟರು. ಇವೆಲ್ಲ ಹಾಕಿ ಟೆಸ್ಟ್ ಮಾಡಿದ್ರು. ಟೆಸ್ಟ್ ಮಾಡಿ ಆಯಿತು, ಎಲ್ಲ ಆಯಿತು, ಸರಿ ಆಯಿತು ಹೋಗಿ ನಾನು ಹೇಳಿ ಕಳಿಸ್ತೀನಿ, ಇದೇ ಮಾತಾಯಿತು. ಓ ಇದು ಹೇಳಿ ಕಳಿಸ್ತೀನಿ ಆಗೋಯ್ತಲ್ಲಪ್ಪ, ಏನೂ ಗ್ಯಾರಂಟಿ ಇಲ್ಲ ಅಂತ ಕಾಣಿಸುತ್ತೆ ಅಂತ ಏನೋ ಅಂದ್ಕೊಂಡು ನಾನು ಸುಮ್ಮನೆ ಬಂದೆ. ಮತ್ತು ಒಂದು ಒಂದು ವಾರ ಆದಮೇಲೆ ಫೋನ್ ಬಂತು ಬ್ಯಾಂಕಿಗೆ. ಬ್ಯಾಂಕ್ ಅವಾಗ ಫೋನ್ ಇತ್ತಲ್ಲ, ಫೋನ್ ನಂಬರ್ ಕೊಟ್ಟಿದ್ದೆ, ಫೋನ್ ಬಂತು. ಸಾಯಂಕಾಲ ಬ್ಯಾಂಕ್ ಮುಗಿಸ್ಕೊಂಡು ಮನೆಗೆ ಬಂದು ಹೋಗಿ, ಜಯನಗರದಲ್ಲಿತ್ತು ಅವಾಗ ಮನೆ, ಅದು ಕಾಶಿನಾಥ್ ಅವ್ರದ್ದು, ಮನೆಗೆ ಬಂದು ಹೋಗಿ ಅಂತ ಹೇಳಿದ್ರು. ಸರಿ ಹೋದೆ ಮನೆಗೆ. ಹೋದಾಗ ನೋಡಿ ಈ ಥರ ಕ್ಯಾರೆಕ್ಟ್ರ್ ನೀವು ಫಿಕ್ಸ್ ಆಗಿದ್ದೀರಾ, ಬ್ರೋಕರ್ ಭೀಮಯ್ಯ ಅಂತ ಕ್ಯಾರೆಕ್ಟ್ರು, ಅದು ಕ್ಯಾರೆಕ್ಟ್ರ್ ಬಗ್ಗೆ ಹೇಳಿದ್ರೆಲ್ಲ, ಏನು ಯಾವ ರೀತಿ ಆಗುತ್ತೆ, ಹೀರೋಗೆ ಯಾವ ರೀತಿ ಇದು ಮಾಡ್ತೀರಾ, ನಿಮ್ಮ ಮಗಳು ಮದುವೆ ಮಾಡೋಕ್ಕೆ ಯಾವ ರೀತಿ ಒದ್ದಾಡ್ತೀರಾ ಅನ್ನೋದೆಲ್ಲ ಡೀಟೇಲಾಗಿ ಹೇಳಿದ್ರು. ಹೇಳಿ ಆದಮೇಲೆ ನನಗೆ ನಲವತ್ತೈದು ದಿವಸ ಕಾಲ್ ಶೀಟ್ ಬೇಕು ಅಂದರು.
ಒಂದೇ ಸರಿ ನಲವತ್ತೈದು ದಿವಸ ಕೊಟ್ಟುಬಿಟ್ರೆ ಸರ್ ಬ್ಯಾಂಕ್ ತೆಗ್ದು ಬಿಸಾಕ್ಬಿಡ್ತಾರೆ ನನ್ನ. ಇನ್ನು ಈ ಚಿತ್ರರಂಗದಲ್ಲಿ ಜಿ ಬೇರೆ ದುಡಿಮೆನೇ ಇಲ್ಲ ನನಗೇನು, ಅದು ಗಂಜಿಗೆ ಕಾಸು ಇಲ್ಲದೇ ಇದ್ದರೂ ಪರವಾಗಿಲ್ಲ, ಕೆಲಸ ಅಂತಿದೆ. ಆ ಕೆಲಸ ಇರೋದ್ರಿಂದ ನಾಲ್ಕು ಜನ ನನಗೆ ಸಾಲ ಕೊಡ್ತಾ ಇದ್ದಾರೆ ಸರ್. ನಾವು ಒಬ್ಬ ಹಂಗೆ ನಲವತ್ತೈದು ದಿವಸ ಕೊಡೋಕ್ಕಾಗಲ್ಲ ಸರ್ ನನಗೆ ಅಂದೆ. ಹಾಗಾದ್ರೆ ಒಂದು ಕೆಲಸ ಮಾಡಿ, ಶೆಡ್ಯೂಲ್ ಬ್ರೇಕ್ ಮಾಡಿಕೊಡ್ತೀನಿ ನಿಮಗೆ, ನಿಮ್ಮದು ಯಾವಾಗ ಮಾಡ್ತೀನಿ ಸೀನು ಅದನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದೆ ಅವರಿಗೆ. ಸರ್ ಬ್ಯಾಂಕಲ್ಲಿ ಇದ್ದೀನಿ ಸರ್, ಮತ್ತು ಇದು ಬಿಟ್ಟರೆ ಬೇರೆ ಏನೂ ನನಗೆ ಇಲ್ಲ ಸರ್ ಅಂತ ಹೇಳಿದೆ. ಸರಿ, ಹಾಗಾದ್ರೆ ಒಂದು ಕೆಲಸ ಮಾಡಿ, ನಿಮ್ಮದು ಪೋರ್ಷನ್ ಏನು ಮಾಡ್ತೀನಿ ನಾನು ಅದು ಡೇಟ್ ಕೊಡ್ತೀನಿ ಅಂದರು. ಕೊಟ್ಟರು. ಆ ಸಿನಿಮಾದಲ್ಲಿ ಕಾಶಿನಾಥ್ ಅವ್ರ ಹತ್ರ ಉಪೇಂದ್ರ, ಮನೋಹರರು, ಬಾಲಾಜಿ, ಕುಮಾರು, ಜನಾರ್ದನ ಇವರೆಲ್ಲ ಅಲ್ಲಿದ್ದರು.
ಅಸಿಸ್ಟೆಂಟ್.
ಕಾಶಿನಾಥ ಶಿ ಸುನೀಲ್ ಕುಮಾರ್ ದೇಸಾಯಿ ಇವರೆಲ್ಲ ಕಾಶಿನಾಥ್ ಶಿಷ್ಯರು.
ಹ್ಞೂ ಹ್ಞೂ ಹ್ಞೂ
ಯಾವುದಾದ್ರು ಒಂದು ಸಿನಿಮಾ ಮಾಡಬೇಕಾದ್ರೆ ಇವರೆಲ್ಲ ಸೇರ್ಕೋತಾ ಇದ್ರಲ್ಲಿ. ಉಪೇಂದ್ರ ಡೈಲಾಗ್ ಬರೆಯೋನು, ಹಾಡುಗಳು ಬರೆಯೋನು. ನೀವು ಉಪೇಂದ್ರನ ಮೊದಲು ನೀವು ನೋಡಿದರೆ ಇವನು ಉಪೇಂದ್ರನ ಅಂತ ನಿಮಗೆ ಅನಿಸ್ಬಿಡ್ತಿತ್ತು. ಒಂದು ಕನ್ನಡಕ, ಒಂದು ಸ್ಟೈಲಿಶ್ ಕನ್ನಡಕ, ಹಲ್ಲ ಎಲ್ಲ ಆ ಕ್ಲಿಪ್ ಹಾಕ್ಕೊಂಡಿರೋದು, ಕೂದಲಂಗೆಲ್ಲ ಬಿಟ್ಕೊಂಡಿರೋದು, ಒಂದು ಜುಬ್ಬ ಹಾಕ್ಕೊಂಡು, ಒಂದು ಪ್ಯಾಂಟ್ ಹಾಕ್ಕೊಂಡು, ಒಂದು ಚೀಲ ತಗಲಾಕೊಂಡು ಬರೋನು.
ಹ್ಞೂ ಹ್ಞೂ
ಅವನ ರಾಜದೂತ್ ಇತ್ತು, ಒಂದು ರಾಜದೂತ್ ಇತ್ತು, ಅದರ ಬರೋನು.
ಹ್ಞೂ ಹ್ಞೂ ಹ್ಞೂ
ಅವರು ಬಂದು ಅಲ್ಲಿ ಕತೆ ಮತ್ತು ಹಾಡುಗಳೆಲ್ಲ ಬರೀತಾಯಿದ್ರು. ಎಲ್ಲ ಮನೋಹರ್ ಗಿನೋಹರ್ ಎಲ್ಲ ಅಲ್ಲೇ ಇದ್ದರು. ಆ ಎಲ್ಲ ಅಜಗಜಾಂತರದಲ್ಲೇ ಕೆಲಸ ಮಾಡಿದ್ರು. ಸರಿ, ಕೆಲಸ ಮಾಡಿದ್ರು. ಅಜಗಜಾಂತರ ಸಿನಿಮಾ ರಿಲೀಸ್ ಆಯಿತು. ರಿಲೀಸಾಗಿ ಹಂಡ್ರೆಡ್ ಡೇಸ್ ಆಗೋಯಿತು.
ಹ್ಞೂ ಹ್ಞೂ
ಆ ಸಿನಿಮಾ ಯಾವಾಗ ಹಂಡ್ರೆಡ್ ಡೇಸ್ ಆಯಿತು, ಚಿತ್ರರಂಗದಲ್ಲಿ ಜನಾರ್ದನ ಪಾರ್ಟ್ ಮಾಡ್ತಾನೆ ಅಂತಕ್ಕಂಥದ್ದು ಬೆಳಕಿಗೆ ಬಂತು. ಯಾವಾಗ ಹಂಡ್ರೆಡ್ ಡೇಸ್ ಆಗೋಯ್ತು ಪಿಕ್ಚರು ಬೆಳಕಿಗೆ ಬಂತು. ಆ ಸಮಯದಲ್ಲಿ ಅಜಗಜಾಂತರ ಮಾಡಬೇಕಾದ್ರೆ ಉಪೇಂದ್ರ ನನಗೊಂದು ಮಾತು ಹೇಳಿದ್ದ, ನಾನೊಂದು ಸಬ್ಜೆಕ್ಟ್ ಮಾಡಿದ್ದೀನಿ, ಆ ಸಬ್ಜೆಕ್ಟು ಡೈರೆಕ್ಟ್ ಮಾಡೋಕ್ಕೆ ನನಗೇ ಏನಾದ್ರು ಅವಕಾಶ ಸಿಕ್ಕರೆ ಆ ಪಾರ್ಟ್ ನೀನೇ ಮಾಡಬೇಕಯ್ಯ ಅಂದರು. ಮಾಡ್ತೀನಪ್ಪ ಅಂತ ಹೇಳಿದೆ. ಅದೇ ರೀತಿ ಅವರಿಗೆ ಒಂದು ಅವಕಾಶ ಸಿಕ್ತು. ಎರಡನೇ ಪಿಕ್ಚರು ತರಲೆ ನನ್ನ ಮಗ. ಈ ತರಲೆ ನನ್ನ ಮಗದಲ್ಲಿ ಜಗ್ಗೇಶ್ ಅವರು ನಾಯಕ. ಸರಿ, ಯಾವುದು ನಮ್ಮದು ಕಾಂಬಿನೇಷನು ತರಲೆ ನನ್ನ ಮಗದಲ್ಲಿ ಸೊ ನೋಡಿರ್ಬೇಕು ನೀವು ತರಲೆ ನನ್ನ ಮಗ. ಅದರಲ್ಲಿ ಎಷ್ಟು ಜಿಪುಣನೋ ಅಷ್ಟು ಜಿಪುಣನ ತೋರಿಸ್ಬಿಟ್ಟ ಅವನು ಜಗ್ಗಿ ಉಪೇಂದ್ರ. ಅದು ಸಹ ಏನಾಗೋಯ್ತು, ಹಂಡ್ರೆಡ್ ಡೇಸ್ ಆಗೋಯ್ತು.
ಹ್ಞೂ ಹ್ಞೂ
ತರಲೆ ನನ್ನ ಮಗನೂ ಹಂಡ್ರೆಡ್ ಡೇಸ್ ಆಯಿತು. ಉಪೇಂದ್ರಗೂ ಅದ್ರ ಹೆಸರು ಬಂತು, ಡೈರೆಕ್ಷನ್ ಮಾಡ್ತಾನೆ ಅಂತೇಳಿ. ಅದು ಹಂಡ್ರೆಡ್ ಡೇಸ್ ಆದ ತಕ್ಷಣ ನಮಗೆ ಬೇಡಿಕೆಗಳು ಸ್ಟಾರ್ಟ್ ಆಯಿತು. ಅಜಗಜಾಂತರ ಪೇಮೆಂಟ್ ಎಷ್ಟಿರ್ಬೋದು ನನಗೆ?
ಇನ್ಕ್ರೀಸ್ ಆಗಿದೆ.
ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ.
ಎರಡೂವರೆ ಸಾವಿರ ರೂಪಾಯಿ ಕೊಟ್ಟರು. ಎಷ್ಟು ದಿವಸಕ್ಕೆ?
ಇಪ್ಪತ್ತು.
ಇಡೀ ಪಿಕ್ಚರಿಗೆ ಇಪ್ಪತ್ತು ರೂಪಾಯಿ ಕನ್ವೆನ್ಸ್.
ಓಹೋ. ಕಾಶಿನಾಥ್ ಅವ್ರದ್ದೇ ಒಂದು ಬ್ಯಾನರು.
ಅವ್ರದ್ದೊಂಥರ ಬ್ಯಾನರ್, ಅವ್ರದ್ದೇ ಓನ್ ಬ್ಯಾನರು. ಅಂದರೆ ಅವ್ರದ್ದೊಂದು ಸಿಸ್ಟಮೆಟಿಕ್.
ಹ್ಞೂ ಹ್ಞೂ ಹ್ಞೂ.
ಸರಿ, ತರಲೆ ನನ್ನ ಮಗ ಸಕ್ಸಸ್ ಆದ ತಕ್ಷಣ ನನಗೆ ಬೇಡಿಕೆ ಶುರುವಾಯಿತು. ಯಾವ ಬೇಡಿಕೆ ಅಂತಂದರು, ನಂದು ಮತ್ತು ಜಗ್ಗೇಶ್ ಕಾಂಬಿನೇಷನ್ ಸ್ಟಾರ್ಟ್ ಆಯಿತು. ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರು, ತೊಂಬತ್ನಾಲ್ಕರವರೆಗೂ ಐದು ವರ್ಷ ನಾವು ಎಡೆಬಿಡದೆ ಕೆಲಸ ಮಾಡಿದ್ವಿ. ಸಕ್ಸಸ್ ಆಗ್ಬಿಡುತ್ತಂತ. ಜಗ್ಗೇಶ್ ಇರೋ ಜಾಗದಲ್ಲಿ ಜನಾರ್ದನ್ ಇರಲೇಬೇಕು. ಜಗ್ಗೇಶ್ ಅವರು ಹೇಳ್ಬಿಡ್ತಾಯಿದ್ರು, ಯಪ್ಪ ಕ್ಯಾರೆಕ್ಟರ್, ಮಾವನ ಕ್ಯಾರೆಕ್ಟರ್ ಏನೇ ಆದ ತಕ್ಷಣ ಜನಾರ್ದನ ಜನಾರ್ದನ ಇರಬೇಕು. ಈ ಮಧ್ಯದಲ್ಲಿ ಏನಾಗೋದು, ನನಗೆ ಈ ಒಂದೊಬ್ಬರದೇ ಪಿಕ್ಚರ್ ಮಾಡೋಕ್ಕಾಗ್ತಿಲ್ಲ, ಬೇರೆ ಪಿಕ್ಚರ್ಗಳು ಆಫರ್ ಬರೋದು ಶುರು ಆಯಿತು. ವಿಷ್ಣುವರ್ಧನ್ ಅವ್ರದ್ದು, ಶಶಿಕುಮಾರು, ಎಲ್ಲ ಸಿನಿಮಾಗಳು, ಅನಂತ್ ನಾಗು, ಸ್ವಲ್ಪ ಬೇಡಿಕೆ ಬಂತಲ್ಲ, ಕೆಲವು ಪ್ರಮುಖ ಪಾತ್ರಗಳಿಗೆ ನನ್ನನ್ನು ಕರೆಯೋಕ್ಕೆ ಶುರು ಮಾಡಿದ್ರು. ಎಲ್ಲ ಹೀರೋಗಳ ಜೊತೆ ಪಾಠ ಮಾಡಿದ್ದೀನಿ ಸರ್, ಎಲ್ಲ ಡೈರೆಕ್ಟ್ರ್ ಜೊತೆ ಪಾಠ ಮಾಡಿದ್ದೀನಿ. ಹೀಗೆ ನಾನು ಪಾಠ ಮಾಡ್ತಾ ಮಾಡ್ತಾ ಒಟ್ಟು ನನ್ನ ಸಿನಿಮಾ ಇವತ್ತಿಗೆ ಎಂಟುನೂರ ಅರವತ್ತು ಸಿನಿಮಾ ಮಾಡಿದ್ದೀನಿ. ಭಾಳ ಬ್ಯುಸಿ ಇದ್ದೀವಿ ಅವಾಗ. ಲಬ್ದು ಜಗ್ಗೇಶ್ ಆದ ತಕ್ಷಣ ಬೇರೆ ಪಿಕ್ಚರುವ, ವಿಷ್ಣುವರ್ಧನ್ ಪಿಕ್ಚರು, ಅನಂತ್ ನಾಗು, ಶಶಿಕುಮಾರ್, ಎಲ್ಲರ ಪಿಕ್ಚರಲ್ಲೂ ನಾವಿದ್ವಿ. ಮತ್ತು ಸಾಯಿ ಪ್ರಕಾಶ್ ಪಿಕ್ಚರು, ಎಲ್ಲ ಪಿಕ್ಚರಲ್ಲೂ ಇದ್ವಿ ನಮಗೆ. ಆದರೆ ಬ್ಯಾಂಕ್ ಬ್ಯಾಲೆನ್ಸ್ ಮಾತ್ರ ಜಾಸ್ತಿ ಆಗಲಿಲ್ಲ. ಏನಾಯಿತು ಅಂದರೆ, ನಾನು ಒಂದು ನನ್ನದೊಂದು ವೀಕ್ನೆಸ್ ಏನಂದರೆ, ಈ ನಾನು ಕೆಲಸ ಬೇಕು, ಪಾತ್ರ ಬೇಕು ಅಂತ ಹುಡುಕಾಡ್ತಾ ಇದ್ದಾಗ ಈ ಅಸೋಸಿಯೇಟ್ ಡೈರೆಕ್ಟರ್ ಎಲ್ಲ ಡೈರೆಕ್ಟರ್ ಆಗ್ಬಿಟ್ರು. ಈ ಡೈರೆಕ್ಟರ್ ಆದಮೇಲೆ ಹಣಕ್ಕೆ ನಾನು ಹೆಚ್ಚು ಒತ್ತು ಕೊಡಲಿಲ್ಲ. ಯಾಕಂದರೆ ಅವರು ಅವಕಾಶ ಕೊಟ್ಟವರು, ಅವ್ರು ಹೇಳ್ತಿದ್ದಾರೆ, ನಾನು ಪಿಕ್ಚರ್ ಸಿಕ್ಕಿದೆ ನೋಡಿ ಮಾಡಯ್ಯ ಅನ್ನೋರು. ಯಾಕಂದರೆ ಅವಕಾಶ ಕೊಟ್ಟರು ಅವಾಗ. ಆ ಇದ್ರ ಮೇಲೆ ನಾನು ಎಲ್ಲ ಪ್ರೊಡ್ಯೂಸರ್ ಹತ್ರ ಇದೇ ಆಗೋಯ್ತು ನನಗೆ. ನನಗೆ ಅವಕಾಶ ಕೊಟ್ಟಿದ್ರಲ್ಲ, ಅವಕಾಶ ಕೊಟ್ಟಿದ್ರಲ್ಲ ಅಂದ್ಬಿಟ್ಟು ಅವ್ರು ಕೊಟ್ಟಷ್ಟು ಇಸ್ಕೊಂಡು ನಾನು ಪಾಠ ಮಾಡಿದೆ. ಡಿಮ್ಯಾಂಡ್ ಮಾಡಲಿಕ್ಕೆ ಹೋಗಲೇ ಇಲ್ಲ. ಯ ಎಷ್ಟು ಕೊಡ್ತೀರಾ, ಕೊಟ್ಟರು ಕೊಟ್ಟರು ಇಲ್ಲ ಇಲ್ಲ. ಈಗ ನಾನು ಚೆಕ್ ತೋರಿಸ್ತೀನಿ, ಎಷ್ಟೊಂದು ಚೆಕ್ ಬಿದ್ದಿದ್ದಾವೆ, ಒಂದು ಸರಮಾಲೆ ಹಾಕಿದ್ದೆ ಹಾಕ್ಬೋದು, ಅಷ್ಟೊಂದು ಚೆಕ್ ಬಿದ್ದ. ನಾನು ದುಡ್ಡು ಡಿಮ್ಯಾಂಡ್ ಮಾಡೋಕೆ ಹೋಗಲಿಲ್ಲ. ಅಂದರೆ ಕ್ಯಾರೆಕ್ಟರ್ಗಳು ಭಾಳ ಚೆನ್ನಾಗಿ ಸಿಕ್ಕು ನನಗೆ, ಕ್ಯಾರೆಕ್ಟರ್ ನುಗ್ಬಿಟ್ಟೆ ನಾನು. ಆದರೂ ಸಮ್ ಓಕೆ ಸ ಬರ್ತಾಯಿತ್ತು, ಜೀವನಕ್ಕೆ ಸರಿಯಿತು. ಆವಾಗಲೇ ನಾನು ಯಾವಾಗ ತರಲೆ ನನ್ನ ಮಗ ಸ ಸಕ್ಸಸ್ ಆಯಿತೋ ಆವಾಗಲೇ ನಾನು ದುಡ್ಡು ನೋಡೋಕ್ಕಾಗಿದ್ದು. ಅಲ್ಲಿವರೆಗೂ ನಾನು ಬೇರೆ ಸಾಲದಲ್ಲೇ ಇದ್ದೆ. ಅದೇ ಹೇಳಿದ್ನಲ್ಲ, ಫೈನಾನ್ಸಲ್ಲಿ ಅಲ್ಲಿ ತೊಗೊಳ್ಳೋದು, ಇಲ್ಲಿ ಕೊಡೋದು, ಇಲ್ಲಿ ಇದೇ ಇದರಲ್ಲಿದ್ದೆ ಹೊತ್ತು. ಯಾವಾಗ ಸಿನಿಮಾ ನನಗೆ ಸ್ವಲ್ಪ ಹೆಸರು ಬಂತು, ಆಗ ಎಲ್ಲವನ್ನೂ ತೀರಿಸಿ ಮನೆ ಕಟ್ಟಿದೆ.